ಬಸವನಗುಡಿ ವಿಧಾನಸಭಾ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿ ನೂತನ ಮಂಡಲ ಅಧ್ಯಕ್ಷರ ಪದಗ್ರಹಣ ಸಮಾರಂಭವನ್ನು ಶಂಕರ್ನಾಗ್ ಸರ್ಕಲ್ ತಿರುಪತಿ ಕನ್ವೆನ್ಷನ್ ಹಾಲ್ನಲ್ಲಿ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಮಾನ್ಯ ಶಾಸಕರಾದ ರವಿ ಸುಬ್ರಹ್ಮಣ್ಯರವರು, ಸಂಸದರಾದ ತೇಜಸ್ವಿ ಸೂರ್ಯರವರು ಮತ್ತು ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸಿಕೆ ರಾಮಮೂರ್ತಿರವರು ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರುಗಳಾದ ಸಂಗಾತಿ ವೆಂಕಟೇಶ್ ರವರು ಹಾಗೂ ಇನ್ನೂ ಅನೇಕ ಬಿಬಿಎಂಪಿ ಸದಸ್ಯರು ಸೇರಿ ಪ್ರವೀಣ್ ಶೆಟ್ಟಿರವರಿಗೆ ಅಧಿಕಾರ ಹಸ್ತಾಂತರ ಮಾಡುವ ಮೂಲಕ ಪಕ್ಷ ಸಂಘಟನೆಗೆ ಶುಭ ಕೋರಿದರು.
ನಮಸ್ಕಾರ ಹಾಗೂ ಕಾರ್ಯಕರ್ತ ಬಂಧು ಮಿತ್ರರಿಗೆಲ್ರಿಗೂ ನಾನು ಫಸ್ಟು ನಮಸ್ಕಾರಗಳನ್ನು ಹೇಳ್ತೀನಿ. ಇವತ್ತು ಬಸವನಗುಡಿ ಮಂಡಲದ ಅಧ್ಯಕ್ಷ ಸ್ಥಾನದ ಪದಗ್ರಹಣದ ಒಂದು ಬಸವನಗುಡಿ ವ್ಯಾಪ್ತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಈ ಬಸವನಗುಡಿ ಭಾಗದಲ್ಲಿ ನನ್ನನ್ನು ಈ ಅಧ್ಯಕ್ಷ ಸ್ಥಾನಕ್ಕೆ ನನ್ನ ಆಯ್ಕೆ ಮಾಡಿದ ಎಲ್ಲ ಪಕ್ಷದ ಹಿರಿಯರಿಗೂ, ಶಾಸಕರಿಗೂ, ಸಂಸದರಿಗೂ ನಾನು ಚಿರಋಣಿ ಆಗಿರ್ತೀನಿ. ನಾನು ಭಾಗ್ಯ ಅನ್ಕೋತೀನಿ. ಯಾಕಂದರೆ ನನ್ನನ್ನು ಈ ಜವಾಬ್ದಾರಿಗೆ ಆಯ್ಕೆ ಮಾಡಿದ್ದಾರೆ. ಎಲ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ಕಾರ್ಯಕರ್ತ ಮಿತ್ರರಿಗೂ ಎಲ್ರಿಗೂ ಮುಂದಿನ ಯುವ ಪೀಳಿಗೆಯನ್ನು ನಾನು ಇದಕ್ಕೆ ಯಾವುದು ಪಕ್ಷಕ್ಕೆ ಸೇರ್ಪಡೆ ಮಾಡೋದ್ರಲ್ಲಿ ನಾನು ಫಸ್ಟು ನನ್ನ ಸಂಕಲ್ಪವನ್ನು ಅದು ಇಟ್ಟುಕೊಂಡು ಎಲ್ಲ ಕಾರ್ಯಕರ್ತರನ್ನು ಒಗ್ಗೂಡಿಸ್ಕೊಂಡು ಬಸವನಗುಡಿಯಲ್ಲಿ ಪಕ್ಷವನ್ನು ಇನ್ನೂ ಬಲಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ ಅಂತ ಈ ಮೂಲಕ ನಾನು ಭರವಸೆಯನ್ನು ಕೊಡ್ತೀನಿ. ಎಲ್ರಿಗೂ ಧನ್ಯವಾದ, ಎಲ್ರಿಗೂ ನಮಸ್ಕಾರ.
ಇವತ್ತೊಂದಿನ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ, ನಮ್ಮೆಲ್ಲರ ನೆಚ್ಚಿನ ಯುವ ನಾಯಕ ಶ್ರೀಯುತ ಪ್ರವೀಣ್ ಶೆಟ್ಟಿ ಅವರಿಗೆ ಮೊದಲನೇದಾಗಿ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೂತನವಾಗಿ ಪದಗ್ರಹಣ ಮಾಡ್ತಿರೋಂಥ ಬಸವನಗುಡಿ ಮಂಡಲದ ಅಧ್ಯಕ್ಷರಾಗಿ ಪದಗ್ರಹಣ ಮಾಡ್ತಿರೋ ನಮ್ಮೆಲ್ಲರ ಆತ್ಮೀಯ ಸ್ನೇಹಿತ ಶ್ರೀಯುತ ಪ್ರವೀಣ್ ಶೆಟ್ಟಿ ಅವರಿಗೆ ಇಡೀ ಬಸವನಗುಡಿ ಮಂಡಲದ ಪರವಾಗಿ ವಿಶೇಷವಾದ ಅಭಿನಂದನೆಗಳನ್ನ ಸಲ್ಲಿಸೋಕೆ ಇಷ್ಟಪಡ್ತೇನೆ. ಬಸವನಗುಡಿ ವಿಧಾನಸಭಾ ಕ್ಷೇತ್ರ ಅಂತಂದ್ರೆ ಒಂದು ರೀತಿಯಲ್ಲಿ ಬಿಜೆಪಿಗೆ ಒಂದು ವಿಶೇಷವಾದ ಕ್ಷೇತ್ರ. ಹಾಗಾಗಿ ಮುಂದಿನ ದಿನಗಳಲ್ಲಿ ಪ್ರವೀಣ್ ಶೆಟ್ಟರಿಗೆ ನಮ್ಮೆಲ್ಲ ಸ್ನೇಹಿತರು, ಎಲ್ಲ ವಾರ್ಡಿನ ಕಾರ್ಯಕರ್ತರು, ಮಂಡಲದ ಕಾರ್ಯಕರ್ತರು ಇಷ್ಟು ದಿನ ನನಗೆ ಹೇಗೆ ಸಹಕಾರ ಕೊಟ್ಟರು ಅದೇ ರೀತಿಯಲ್ಲಿ ಅವ್ರಿಗೂ ಕೂಡ ಸಹಕಾರ ಕೊಟ್ಟು ನಮ್ಮ ನಾಯಕರಾಗ್ಬೋದು, ನಮ್ಮ ಶಾಸಕರು, ನಮ್ಮ ಸಂಸದರಾದ ತೇಜಸ್ವಿ ಸೂರ್ಯ ಅವರು, ನಮ್ಮ ಜಿಲ್ಲಾಧ್ಯಕ್ಷರು, ಎಲ್ಲ ಪ್ರತಿಯೊಬ್ಬರು ಕೂಡ ಅವರಿಗೆ ಸಹಕಾರ ನೀಡಿದ್ದಾರೆ. ಅದೇ ರೀತಿ ಅವರು ಅದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಬಸವನಗುಡಿ ಮಂಡಲನ ಒಂದು ಉನ್ನತ ಮಟ್ಟಕ್ಕೆ ಸಂಘಟನೆ ತಗೊಂಡೋಗ್ಲಿ ಅಂತೇಳಿ ಈ ಮೂಲಕ ನಾನು ಅವರಿಗೆ ಹಾರೈಸ್ತೇನೆ.
ಪ್ರವೀಣ್ ಶೆಟ್ಟಿ ಅವರು ಉತ್ತಮ ಕೆಲಸಗಾರರು. ಅವರು ಈಗಾಗಲೇ ಆದಷ್ಟು ಜನಪರವಾದ ಕೆಲಸಗಳನ್ನ ಮಾಡ್ಕೊಂಡ್ಬಂದಿದ್ದಾರೆ. ವಿಕಲಚೇತನರಿಗೆ ಗಾಡಿ ಕೊಡುವಂಥದ್ದು, ಮೆಡಿಕಲ್ ಕ್ಯಾಂಪ್ ಮಾಡುವಂಥದ್ದು, ಕೋವಿಡ್ ಸಂದರ್ಭದಲ್ಲಿ ಅವ್ರು ಮಾಡಿ ಭಾಳ ಕೆಲಸಗಳು ಮಾಡಿದ್ದಾರೆ. ಆಂಬುಲೆನ್ಸ್ ಹಾಕಿದ್ದಾರೆ. ಸುಮಾರು ವಯೋವೃದ್ಧರಿಗೆಲ್ಲ ಅವ್ರ ಮನೆ ಬಾಗಿಲಿಗೆ ಹೋಗಿ ಅವ್ರದ್ದೆಲ್ಲ ಕರ್ಕೊಂಡೋಗಿ ವ್ಯಾಕ್ಸಿನೇಷನ್ಗಳು ಹಾಕಿದ್ದಾರೆ. ಹಾಗಾಗಿ ಅವರು ಸಮಾಜಮುಖಿಯಾದ ಕೆಲಸಗಳು ಆಗ್ಲಿಂದ ಮಾಡ್ಕೊಂಡ್ಬಂದಿದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಪಕ್ಷ ಗುರುತಿಸಿ ಅವ್ರನ್ನ ಇವತ್ತು ನಮ್ಮ ಬಸವನಗುಡಿ ಮಂಡಲದ ಅಧ್ಯಕ್ಷರಾಗಿ ಅವರು ಆಯ್ಕೆ ಮಾಡಿದ್ದಾರೆ.
ಈ ದಿನ ನಮ್ಮ ಬಸವನಗುಡಿ ಮಂಡಲದಲ್ಲಿ ಪದಗ್ರಹಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ತುಂಬ 6 ತಿಂಗಳಿಂದ ಕಾಯ್ತಾ ಇದ್ವಿ. ತುಂಬ ಸಂತೋಷ ಆಗ್ತಿದೆ. ನಮ್ಮ ವಾರ್ಡಿನ ಪ್ರವೀಣ್ ಶೆಟ್ಟಿ ಅವರು ಈ ಮಂಡಲದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ಇಡೀ ವಾರ್ಡ್ನ ಎಲ್ಲ ಇಡೀ ಬಸವನಗುಡಿ 6 ವಾರ್ಡ್ನ ಎಲ್ಲ ಕಾರ್ಯಕರ್ತರನ್ನು ಒಂದುಗೂಡಿಸ್ಕೊಳ್ತಾರೆ ಅಂತ ನಂಬಿಕೆ ಇದೆ. ಮಾಡೇ ಮಾಡ್ತಾರೆ ಅವ್ರ ಕೆಲಸ. ಇನ್ನೂ 2-3 ಎಲೆಕ್ಷನ್ ಬರ್ತದೆ. ಆ 3 ಎಲೆಕ್ಷನ್ನಲ್ಲಿ ಯಾವುದೇ ಎಲೆಕ್ಷನ್ ಬಂದರೂ ನಮ್ಮ ಅಧ್ಯಕ್ಷರು ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸ್ತಾರೆ. ಈ ಸಲ ಅಂತೂ BJP ಬರುವುದಕ್ಕೆ ಪಣ ತೊಡ್ತಾರೆ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾನೆ. ಅವ್ರಿಗೆ ಇನ್ನು ಮುಂದೆ ಒಳ್ಳೆಯ ಪೋಸ್ಟ್ ಸಿಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತದೆ. ಒಳ್ಳೆಯದು.
ನಮಸ್ಕಾರ. ಇಂದಿನ ನಮ್ಮ ಈ ಪದಗ್ರಹಣ ಕಾರ್ಯಕ್ರಮಕ್ಕೆ ಪ್ರವೀಣ್ ಶೆಟ್ಟಿ ಅವ್ರನ್ನ ಆಯ್ಕೆ ಮಾಡಿದ್ದಾರೆ ನಮ್ಮ ಮಂಡಲದಿಂದ. ತುಂಬಾ ಖುಷಿ ಆಗ್ತಾ ಇದೆ. ಒಳ್ಳೆ ಡೈನಮಿಕ್ ಕ್ಯಾಂಡಿಡೇಟ್. ಹಿಂದಿನ ಅಧ್ಯಕ್ಷರ ಥರನೇ ಇವರು ಒಳ್ಳೊಳ್ಳೆ ಕೆಲಸಗಳು ಮಾಡಲಿ, ನಮ್ಮ ಬಸವನಗುಡಿಯ ಎಲ್ಲ ಕಾರ್ಯಕರ್ತರನ್ನು ಒಟ್ಟಾಗಿ ನಡ್ಸ್ಕೊಂಡು ಹೋಗ್ತಾರೆ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ಮುಂದೆ ಬರೋ ಎಲೆಕ್ಷನ್ಸಲ್ಲಿ ಅವರು ಒಳ್ಳೆ ರಿಸಲ್ಟ್ ನಮ್ಮ ಬಸವನಗುಡಿಯಿಂದ ಲಾಸ್ಟ್ ಟೈಮ್ ಎಷ್ಟು ಕೊಟ್ಟಿದ್ದಾರೋ ಅದಕ್ಕೆ ಡಬಲ್ ಅಷ್ಟು ಕೊಡ್ತಾರೆ ಅಂತ ಹೇಳಿ ಅವರಲ್ಲಿ ನಾನು ನಂಬಿಕೆ ಇಟ್ಕೊಂಡಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ಗಿರೀಶ್ ಅವರಿಗೆ ಮಂಡಲದ ಅಧ್ಯಕ್ಷರಾಗಿ ಕೆಲಸ ಮಾಡಿ ಒಳ್ಳೆಯ ಹೆಸರನ್ನು ತಂದುಕೊಟ್ಟಿದ್ದಾರೆ. ಎಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ, ಮುಂದೆ ಕೂಡ ಸಂಘಟನೆಯಲ್ಲಿ ನಿಮ್ಮ ಜವಾಬ್ದಾರಿ ಹೆಚ್ಚಿನ ರೀತಿಯಲ್ಲಿ ಪರಸ್ಪರ ಸಹಕಾರದೊಂದಿಗೆ ಎಲ್ಲರೂ ಜೊತೆಯಲ್ಲಿ ಇರಲಿ, ಎಲ್ಲರ ಜೊತೆಯಲ್ಲಿ ಇರ್ತಕ್ಕಂಥ ಮಾತನ್ನು ಹೇಳಿ, ಸಮಯ ಆಗಿದೆ. ಆದಷ್ಟು ಬೇಗ ಕಾರ್ಯಕ್ರಮವನ್ನು ಮುಗಿಸಿ ಎಲ್ಲರೂ ಕೂಡ ಭೋಜನವನ್ನು ಸ್ವೀಕರಿಸಿ ತೆರಳಬೇಕು. ಹಾಗಾಗಿ ಈಗಾಗಲೇ ಮಾನ್ಯ ಉಪಮುಖ್ಯಮಂತ್ರಿಗಳು ಬಸವನಗುಡಿ ವೆಂಕಟಪ್ಪ ಸರ್ಕಲ್ಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಆದ್ದರಿಂದ ಇಲ್ಲಿ ಕಾರ್ಯಕ್ರಮ ಆದಮೇಲೆ ನಾನು ಅಲ್ಲಿಗೆ ತೆರಳಬೇಕು. ಎಲ್ಲರಿಗೂ ಕೂಡ ಶುಭಾಶಯವನ್ನು ಹೇಳಿ ನೂತನ ಅಧ್ಯಕ್ಷರಿಗೆ ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ಶುಭವನ್ನು ಕೋರ್ತಾ ಗೋಷ್ಠಿ ಯಶಸ್ವಿಯಾಗಿ ಕಾರ್ಯಕ್ರಮ ಆದಮೇಲೆ.
ಇನ್ನು 3 ವರ್ಷ ಸನ್ಮಾನ್ಯ ಅಧ್ಯಕ್ಷರಿಗೆ ನಾವು ಕಿವಿ ಮಾತು ಹೇಳ್ತೀವಿ, ಹೊಸ ಅಧ್ಯಕ್ಷರಾಗಿದ್ದೀರಾ, ಎಲ್ಲರೂ ಒಟ್ಟಿಗೆ ಕರ್ಕೊಂಡು ಹೋಗ್ತಾರ. ಯಾಕೆಂದ್ರೆ ಬಸವನಗುಡಿ ಕ್ಷೇತ್ರ ಅಂದ್ರೆ ಹಳಬರಿದ್ದಾರೆ, ಹೊಸಬರಿದ್ದಾರೆ, ಎಲ್ಲರೂ ಒಟ್ಟಿಗೆ ಕೊಂಡು ಸಂಘಟನೆ ಮಾಡಿ ಅಂತ ಮತ್ತೊಮ್ಮೆ ಆರೈಕೆಯನ್ನ ಮಾಡಿ ಮಾತು.
ಅವರು ಕೂಡ ಯುವಕರಿದ್ದಾರೆ, ಹೊಸ ಉತ್ಸಾಹದಲ್ಲಿ ಪಕ್ಷಕ್ಕೆ ಕೆಲಸ ಮಾಡಿದ್ದಾರೆ. ಹಲವಾರು ವರ್ಷಗಳಿಂದ ಈ ಭಾಗದಲ್ಲಿ ಅವರ ನಿರಂತರ ಸೇವಾ ಸಂಸ್ಥೆಯಿಂದ ಸತತವಾಗಿ ಸೇವಾ ಚಟುವಟಿಕೆಗಳನ್ನು ಪ್ರತಿ ವರ್ಷ ಪ್ರತಿ ಸಂದರ್ಭದಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಅವರ ಅಧ್ಯಕ್ಷರಾಗಿರುವಂಥದ್ದು ಪಕ್ಷಕ್ಕೆ ಮತ್ತಷ್ಟು ಶಕ್ತಿ ತೆಗೆದುಕೊಂಡು ಬರುತ್ತೆ ಅನ್ನುವಂಥ ವಿಶ್ವಾಸ ನಮ್ಮೆಲ್ಲರಿಗೂ ಕೂಡ ಇದೆ. ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಸಹಕಾರ ಮತ್ತು ಮತ್ತೊಬ್ಬ ಸಹ ಕಾರ್ಯಕರ್ತನಾಗಿ ನನ್ನ ಸಂಪೂರ್ಣ ಸಹಕಾರವನ್ನ ಶೆಟ್ಟರಿಗೆ, ನಮ್ಮ ನೂತನ ಅಧ್ಯಕ್ಷರಿಗೆ ನಾನು ಈ ಸಂದರ್ಭದಲ್ಲಿ ನಾವೆಲ್ಲರೂ ನೀಡಬೇಕು ಅನ್ನುವಂಥ, ನೀಡ್ತೀವಿ ಅನ್ನುವಂಥ ಭರವಸೆಯನ್ನು ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ.